ಏನು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಸುದ್ದಿಯನ್ನು ಕರೆದಿದ್ದೀವಿ. ಈ ತಿಂಗಳು ಮೊನ್ನೆ 25ನೇ ತಾರೀಕು ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು. ಚುನಾವಣೆಗೆ ಎಲ್ಲ ನಮ್ಮ ಡೆಲಿಗೇಟ್ ಅಧ್ಯಕ್ಷರುಗಳು, ನಮ್ಮ ಜನಪ್ರಿಯ ಶಾಸಕರಾದ ಮುಳಬಾಗಿಲು ತಾಲೂಕಿನ ಸಮೃದ್ಧಿ ಮಂಜಣ್ಣವರು, ಇಲ್ಲಿ ಈ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ಹೆಸರು ಹೇಳೋ ಜಾಸ್ತಿ ಜನ ಇದ್ದಾರೆ. ಹೆಸರುಗಳು ಹೇಳಿದ್ರೆ ಜಾಸ್ತಿ, ಇನ್ನೂ ಮಾತಾಡೋ ಜಾಸ್ತಿ ಜನ ಇದ್ದಾರೆ. ಆ ಚುನಾವಣೆಗೆ ನನ್ನನ್ನು ಉಸ್ತುವಾರಿ ನೇಮಕ ಮಾಡಿದರು. ಆ ಉಸ್ತುವಾರಿಯನ್ನು ರಾತ್ರಿಗಳು ಜವಾಬ್ದಾರಿ ತಗೊಂಡು ಎಲ್ಲರೂ ನಮ್ಮ JDSನ ಕಾರ್ಯಕರ್ತರು, ಮುಖಂಡರುಗಳು ನನಗೂ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಕೊಟ್ಟಿದ್ದಕ್ಕೆ ಇಬ್ಬರು, ಪೂರ್ವಕ್ಕೆ ನಮ್ಮ ಗಾರ್ಡನಲ್ಲಿ ನಾಗರಾಜಣ್ಣವರು, ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡನವರು, ಇಬ್ಬರೂ ಗೆದ್ದಿದ್ದಾರೆ. ಆ ಗೆದ್ದಿರೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ.
ಸರ್, ಈಗ ಕಲ್ಲಿಪಲ್ಲಿ ಪ್ರಕಾಶ್ ಅವರು ನಿಮ್ಮೇಲೆ ಒಂದು ಇದು ಮಾಡಿದ್ರು ಸರ್. ಏನಂದ್ರೆ ಸ್ನೇಹನ ಪಕ್ಷನ ಅಂದ್ರೆ ನಾನು ಸ್ನೇಹಕ್ಕೆ ಬೆಲೆ ಕೊಡ್ತೀನಿ, ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರು.
ನಾನು ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದೀನಿ. ಅವ್ರು ದೊಡ್ಡವರು ಮಾತಾಡಿದ್ದಾರೆ ಅಲ್ವಾ? ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ದೊಡ್ಡವರು, ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತಾ ಇದ್ದೆ ಈ ಮಾತು. ಅವ್ರಿಗೆ ನೋವಿರುತ್ತೆ, ನಮಗೆ ಮಾಡಿಲ್ಲ ಅಂತ ನೋವಿದೆ. ಆದರೂ ನನ್ನ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು, ಪಕ್ಷ ನೋಡಿದ್ದೀನಿ. ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತಾ ಇದ್ದೆ. ಮಾತಾಡಿದ್ದಕ್ಕೆ ಅಭಿನಂದನೆ ಮಾಡ್ತಾ ಇದ್ದೇನೆ ಅವ್ರಿಗೆ.
ಸರ್, ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು, ಎರಡನ್ನು ಗೆಲ್ಸಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಮೂರು ಜವಾಬ್ದಾರಿ ಇದೆ.
ಮೂರು ನನ್ಗೆ ಕೊಟ್ಟಿಲ್ಲ. ಆಯಮ್ಮ ಹಾಕೋದು ನನಗೆ ಗೊತ್ತಿಲ್ಲ. ಆಮೇಲೆ ಕೋಲಾರಲ್ಲಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಎರಡೂನು ನಾನು ಜವಾಬ್ದಾರಿ ತಗೊಂಡಿದ್ದೀನಿ. ಆಯಮ್ಮ ಜವಾಬ್ದಾರಿ ತಗೊಳಕ್ಕೆ 2-3 ದಿವಸ ಇತ್ತು, ಮಾಡಕ್ ನನಗಾಗಿಲ್ಲ. ಆಯಮ್ಮನ್ ಡೈರೆಕ್ಟಾಗಿ ಹೇಳಿದೆ, ಇದು 2-3 ದಿವಸದಲ್ಲಿ ಮಾಡೋಕ್ಕಾಗಲ್ಲಮ್ಮ, ಕೋಲಾರ ಇದೆ, ಶ್ರೀನಿವಾಸಪುರ ಇದೆ, ಮುಳಬಾಗಿಲು ಇದೆ, ಮೂರು ಕಡೆನೂ ಮಾಡಬೇಕಾಗುತ್ತೆ, ಆಗಲ್ಲ ಅಂತ ಆಯಮ್ಮನಿಗೂ ನಾನು ಹೇಳಿದ್ದೆ.
ಪಕ್ಷ ತೀರ್ಮಾನ ತೆಗೆದುಕೊಂಡ್ಮೇಲೆ ನೀವೆಲ್ಲ ಮಾಡಕ್ ಬರಲ್ಲ ಅಂತೀರ?
ನಾನು ಮಾಡಲ್ಲ, ಮಾಡೋಕ್ಕಾಗಿಲ್ಲ ಅಂತ. 3 ದಿವಸ ನಾವೇನ್ ಮಾಡೋಕ್ಕಾಗುತ್ತೆ?
ಎರಡು ತಾಲೂಕು ಸುತ್ತಕ್ಕಾಗಲ್ಲ ಅಂತ, ಮೂರು ತಾಲೂಕು ಸುತ್ತಕ್ಕಾಗಲ್ಲ ಅಂತ ಅವರು
ಸುತ್ತಕ್ಕಾಗಲ್ಲ ಅಂತ ಹೇಳ್ತಾರೆ. ಆಯಮ್ಮನಿಗೆ ಹೇಳಿದ್ವಲ್ಲ, ನಮ್ಮ ತಾಲೂಕಿಗೆ ನಮ್ಮ ಮಾತು ಯಾಕೆ ಕೇಳಿದ್ರೆ ಅವ್ರಿಗೆ ಹಾಕ್ಸಿದ್ದು.
ಕಾಂಗ್ರೆಸ್ ಬೆಂಬಲಿತ ಮಹಾಲಕ್ಷ್ಮಿ ಅವರು ಗೆದ್ದ ಮೇಲೆ ಬಂದು ನಿಮ್ಮ ಹತ್ರ ಆಶೀರ್ವಾದ ತಗೊಂಡ್ರು.
ಅದು ಮೊದಲಿಂದ ವಿಶ್ವಾಸ ಇತ್ತು ಅವ್ರಿಗೂ ನಮಗೂ. ಆ ಪ್ರೀತಿ ಮೇಲೆ ಬಂದಿರ್ಬೋದು. ಮೊದಲು ನಾವು ಕಾಂಗ್ರೆಸ್ ಜೊತೆಲಿ ಇದ್ವಿ ನಾವು, ಆ ಪ್ರೀತಿ ಮೇಲೆ ಬಂದು ಹೋಗಿದ್ದೆ. ನಾನೇನು ಕೋಲಾರಲ್ಲಿ ಹೋಗಿ ಓಟ್ ಹಾಕ್ಸಕ್ಕಾಗುತ್ತಾ, ಶ್ರೀನಿವಾಸದಲ್ಲಿ ಆಗುತ್ತಾ, ಮುಳಬಾಗಲಲ್ಲಿ ಹಾಕ್ಸಿದ್ದೆ.
ಅಲ್ಲ ಸರ್, ಅವ್ರಿಗೆ ಸಹಕಾರ ಮಾಡಿದ್ರೆ
ನಾನು ಸಹಕಾರ ಮಾಡಕ್ ಆಗಿಲ್ವಲ್ಲ, ಯಾರಿಗೂ ಮಾಡಕ್ಕಾಗಿಲ್ಲ.
ಕೃತಜ್ಞತೆ ಸಲ್ಲಿಸಿದಾರೆ.
ಸಹಕಾರ ಇದ್ರು.
ಅಯ್ಯೋ, ಪ್ರೀತಿ ಅದಕ್ಕೇನು.
ಇಲ್ಲಿ ಎರಡು ಕ್ಷೇತ್ರದಲ್ಲೇ ಅವರು ಮಾಡಕ್ಕೆ ಅವ್ರಿಗೆ ಬಿಸಿ ಇತ್ತಲ್ಲ.
ಪುರ್ಸತ್ತಿಲ್ಲ.
ಸರ್, ಈಗ ಈ ಮನೆ ಅದೃಷ್ಟದ ಮನೆ ಅಂತ ಮತ್ತೆ ಸಾಬೀತಾಯ್ತು ಅನ್ಸುತ್ತೆ, ಹೇಗನ್ಸುತ್ತೆ?
ಈಗ ಓಟ್ ಹಾಕ್ತಿದ್ದವ್ರು ಕೂಡ ಬಂದು ಗೆದ್ದಿರೋ.
ಹೌದು,
ಅದು ನಮ್ಮ ಗೆದ್ದವ್ರು ಹೇಳ್ಬೇಕು. ಅವ್ರ ನಮ್ಮನ್ನ ನನ್ಗೆ ಅದೃಷ್ಟ ಅಂತೀವಿ, ಅವ್ರಿಗೂ ಅದೃಷ್ಟ ಅಂದಾಗ ಅದು ಸ್ವಾಗತ ಮಾಡ್ಕೊಳ್ಳೋಣ.
ಪ್ರತಿಯೊಂದು ಚುನಾವಣೆ ಇಲ್ಲಿಂದಾನೇ ಸ್ಟಾರ್ಟ್ ಅಲ್ಲ, ಇದು ಮತ್ತೆ ಒಂದು ಇದಾಗಿದೆ. ಪ್ರತಿ ಚುನಾವಣೆ ಇಲ್ಲಿಂದಾನೇ ಸ್ಟಾರ್ಟ್ ಆಗ್ಬೋದಾ ಮುಂದಿನ?
ಅವು ಮೊನ್ನೆ ಶಾಸಕರು ಹೇಳ್ತಾ ಇದ್ರು, ನಾನು ಹೇಳಿಲ್ಲ. ಶಾಸಕರು ಪ್ರತಿಯೊಂದು ಚುನಾವಣೆ ಇಲ್ಲಿಂದ ಮಾಡಬೇಕು ಅಂತ ಶಾಸಕರು ಮಾತಾಡ್ತಾ ಇದ್ರು.
ಸರ್, ತಾವು ಕಾಂಗ್ರೆಸ್ ಅಲ್ಲಿ ಇದ್ರಿ, ಕಾಂಗ್ರೆಸ್ ಅಲ್ಲಿ ಅವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರಿ, ಮತ್ತೆ ಅದು JDS ಅಲ್ಲಿ ಇದ್ದೀರಿ. ಈಗ ಮತ್ತೆ ನಿಮ್ಗೆ ಜಿಲ್ಲಾ ಮಟ್ಟದಲ್ಲಿ ಜವಾಬ್ದಾರಿ ನೀಡಬೇಕೆಂಬ ಕೂಗು ಬರ್ತಾ ಇದೆ.
ಅದು ಪಕ್ಷ ತೀರ್ಮಾನ, ಹೈಕಮಾಂಡ್ ತೀರ್ಮಾನ, ನಮ್ಮ ಅಧ್ಯಕ್ಷ ತೀರ್ಮಾನ. ನಮ್ಮ ಮುಖಂಡರುಗಳಿದ್ದಾರೆ ಎಲ್ಲರೂ ಸೇರಿ ಜವಾಬ್ದಾರಿ ಕೊಟ್ಟರೆ ತಗೊಳ್ಳಿ.
ನೀವು ನಿಭಾಯಿಸಕ್ಕೆ ರೆಡಿ ಇದ್ದೀರಾ?
ಎಲ್ಲರೂ ಕೊಟ್ಮೇಲೆ ನಿಭಾಯಿಸ್ಬೇಕು, ಇವ್ ಕೊಟ್ಟರು ನಿಭಾಯಿಸಿ.
ಒಂದು ಕಡೆ ಕಾಂಗ್ರೆಸ್ನ ಸಾಫ್ಟ್ ಆಗಿರ್ತೀರ, ಒಂದು ಕಡೆ ಕಾಂಗ್ರೆಸ್ನ ಸಚಿವರೇ ನಿಮ್ಮ ಆಪ್ತರಾಗಿ ನೀವು ಆಪ್ತರಾಗಿದ್ದೀರ, ಇನ್ನೊಂದ್ ಕಡೆ ಈ ಪಕ್ಷದ ಇದ್ರಲ್ಲೂ ಇಲ್ಲ, ಎರಡನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಹೌದು, ಅವ್ರ ವಿಶ್ವಾಸ ಮೇಲೆ
ಈಗ ಅವರು ಇಲ್ಲ, ನಮ್ಮ ಪಕ್ಷಕ್ಕೆ ಅವ್ರು ಬೇಕು ಅಂತ ಅವ್ರು ಕೂಗ್ತಾ ಇದ್ದಾರೆ, ಈ ಪಕ್ಷ ನಿಮ್ಗೆ ಬೇಕು ಅಂತ ಅದು ಎರಡರ ಪಕ್ಷನೂ ನಿಮ್ಮನ್ನ ಸೆಳೀತಾ ಇದೆ. ಇದಕ್ಕೆ ಏನು ಉತ್ತರ ಕೊಡ್ತೀರಾ?
ಹೆಂಗಾಗುತ್ತೆ? ನಾವು ಪಕ್ಷದಲ್ಲಿ ಇದ್ದೀವಲ್ಲ, ಈಗ ಬಂದ್ಬಿಟ್ಟಿದೀವಲ್ಲ,
ಅಲ್ಲ, ಎರಡಕ್ಕೂ ಸೆಳೀತಾ ಇದ್ದಾರೆ, ಈಗ ಯಾವ ಕಡೆ ವಾಳಬಹುದು ನಿಮ್ಮ ಮನಸ್ಸು?
ಅದು ಅವ್ರ ಪ್ರೀತಿ, ನಾವೇನು ಮಾಡಕ್ಕಾಗಲ್ಲ.
ವಿಶ್ವಾಸ ಬೇರೆ, ಪಕ್ಷ ಬೇರೆ.
ಪಕ್ಷ ಬೇರೆ,
ಸರ್, ಅನೈತಿಕ ಸಂಬಂಧ ಇತ್ತು ಅಂತ ಪಕ್ಷ ಕಾಂಗ್ರೆಸ್ ಅವ್ರ ನಿಮ್ ಜೊತೆ.
ಏ ಅನೈತಿಕ,
ನಮ್ಗಿಲ್ಲ.
ಯಾವುದು
ನಮ್ಗೆ ಯಾವ
ಯಾವ್ದು ಅನೈತಿಕ? ಎಳೆ ಗಂಡಸು ಹೆಂಗಸು ಸಂಬಂಧ ಅನೈತಿಕ ಅನ್ನಕ್ಕೆ?
JDS ಪಕ್ಷಕ್ಕೆ ಯಾವ್ದ
ಅದೆಲ್ಲ ಪಕ್ಷ ಇರುವಾಗ ಚಟುವಟಿಕೆಗಳಲ್ಲ, ಇಲ್ಲಿ ಸಪೋರ್ಟ್ ಮಾಡಿದ್ರು ಆ
ಏ.
ನೈತಿಕ ಸಂಬಂಧನೂ ಇಲ್ಲ, ಅನೈತಿಕ ಸಂಬಂಧನೂ ಇಲ್ಲ.
ಕಡೆ ಮಾಡಿಲ್ಲ ಅಂತ.
ಅನೈತಿಕ ಅನ್ನೋ ಪದ ನಮ್ಗೆ ಗೊತ್ತಿಲ್ಲ,
ಅಲ್ಲಲ್ಲ,
ಇನ್ನೇನ್ ಸರ್
ಅದು ನೀವ್ ಹೇಳ್ತಾ ಇರೋದಷ್ಟೇ.
ಕಾಂಗ್ರೆಸ್ ಅವ್ರು ಈ ಕಡೆ ಇರೋರು ನಿಮ್ಗೆ ಸಪೋರ್ಟ್ ಮಾಡಿದ್ರು, ಆ ಕಡೆ ಮಾಡಿಲ್ಲ ಅಂತ.
ಹೇಳಿ?
ಈಗ
ಹಾ ಹೇಳಿ.
ಇದು ಈ ಮಾತ್ರ ಅವ್ರು ಹೇಳ್ಬೇಕು.
ಬೆಲ್ಲಪಲ್ಲಿ ಪ್ರಕಾಶ್ ಅವರು ನಿಮ್ಮ ಆಪ್ತ ಸ್ನೇಹಿತರು.
ಹೌದು ಸರ್, ಇರಲಿ.
ಈ ಸ್ನೇಹವನ್ನ ಹೇಗೆ ಮುಂದುವರಿಸ್ತೀರಾ, ಇಲ್ಲ ಇಲ್ಲಿಗೆ ಈ ಚುನಾವಣೆಯಿಂದ ವೈಮನಸ್ಸಾಗಿ ಹೇಗೆ ಬೆಳಿಬಹುದು ಸರ್ ನಿಮ್ಮ ಸ್ನೇಹ?
ಸ್ನೇಹ ಮುಂದುವರಿಸ್ತೀವಿ, ಸ್ನೇಹ ಮುಂದುವರಿಸಿ.
ನೀವು ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಇದು ಪಕ್ಷದಲ್ಲಿದ್ದೀನಿ ನಾನು. ಸ್ನೇಹಕ್ಕೂ ಪಕ್ಷಕ್ಕೂ ಸಂಬಂಧಗಳಿಗೂ ಅಲ್ಲಲ್ಲ
ಅವರೇ ಹೇಳಿದ್ರು ಸರ್, ನಾನು ಸ್ನೇಹಕ್ಕೆ ಈಗ ಇದಾಗ್ತಾ ಇದ್ದೆ ಅಂತ.
ಹೇಳಿದಾರೆ ಇಂಡಿಪೆಂಡೆಂಟ್ ಇಲ್ಲ ಅಂತ ಆವಾಗಲೇ ಹೇಳಿದಾರೆ. ದೊಡ್ಡವರು ಹೇಳಿದ್ರೆ ಅದಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ನಾನು ಹೇಳಿದಿಲ್ಲ, ಅವ್ರ ಜಾಗದಲ್ಲಿ ನಾನಿದ್ದರೂ ಆ ಮಾತು ಹೇಳ್ತಾ ಇದ್ದೀನಿ. ಅವ್ರ ನೋವಾಗಿದೆ, ಜೊತೆಯಲ್ಲಿಲ್ಲ, ವಿಶ್ವಾಸದಲ್ಲಿ ಇದ್ವಲ್ಲ, ಸಪೋರ್ಟ್ ಮಾಡಿಲ್ಲ ಅಂತ ನೋವಿದೆ ಅಂದಿದ್ದಾರೆ, ತಪ್ಪೇನಿಲ್ಲ. ಅವ್ರು ಮಾತಾಡಿದಕ್ಕೆ ತಪ್ಪೇನಿಲ್ಲ.